ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ವರ್ಗ ಸಮೀಕರಣ ಅಥವಾ Quadratic equations ಅನ್ನೋ ಅಧ್ಯಾಯದಲ್ಲಿ ವರ್ಗಪೂರ್ಣಗೊಳಿಸುವ ವಿಧಾನವನ್ನು ನಾವು ಕಲಿಯೋಣ. ಅಂದರೆ Completing the square method ಅನ್ನು ಬಳಸಿ ಕೊಟ್ಟಿರುವ ಒಂದು ವರ್ಗ ಸಮೀಕರಣವನ್ನು ನಾವು ಬಿಡಿಸೋಣ. ಆ ಲೆಕ್ಕ ಯಾವುದಪ್ಪ ಅಂದರೆ 3x² - 5x + 2 = 0. ಈಗ ಈ ಲೆಕ್ಕವನ್ನು ಹೇಗೆ ಬಿಡಿಸಬೇಕು ನೋಡೋಣ. ಮೊದಲನೇದಾಗಿ ಈ ಲೆಕ್ಕ ax² + bx + c = 0 ರೂಪದಲ್ಲಿ ಇದೆ. ಅಂದರೆ ಆದರ್ಶ ರೂಪದಲ್ಲಿ ಇದೆ ಈ ಲೆಕ್ಕ. ಈ ಆದರ್ಶ ರೂಪದಲ್ಲಿ ಇದ್ದ ಲೆಕ್ಕವನ್ನು ನಾವೇನು ಮಾಡಬೇಕಂದ್ರೆ 3x² - 5x + ಸಿನ ಆಚೆ ಹಾಕಬೇಕು. ಅಂದರೆ ಪ್ಲಸ್ 2 ನಾವು ಈಕ್ವಲ್ಸಿಂದ ಆಚೆ ಹಾಕಿದಾಗ ಮೈನಸ್ 2 ಆಗೋದನ್ನು ಗಮನಿಸ್ತೀವಿ. ಈಗ ನನಗೆ ಎಯ ಬೆಲೆ ಒಂದಾಗಿರಬೇಕು, ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಾಗಿರಬೇಕು. ಈ ಕೋಫಿಷಿಯೆಂಟ್ ಒಂದಾಗಬೇಕು ಅಂದರೆ ಏನು ಮಾಡಬೇಕು? ಎಲ್ಲದನ್ನು ಸಹ 3ರಿಂದ ಭಾಗಿಸ್ಬೇಕು. ಪ್ರತಿಯೊಂದನ್ನು ನಾನು 3ರಿಂದ ಭಾಗಿಸಿದಾಗ ಏನಾಗುತ್ತೆ, ಇದು 3 3 ಕ್ಯಾನ್ಸಲ್ ಆಗಿ ಇದು ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ಇದನ್ನು 5/3 ಎಕ್ಸ್ ಅಂತ ಬಿಡಿಸಿ ಬರ್ಕೋತೇನೆ, is equal to -2/3 ಆಯಿತು. ಈಗ ಮುಂದಿನ ಹಂತದಲ್ಲಿ ಏನಂದರೆ ಎಕ್ಸ್ನ ಸಹಗುಣಕ ಬಿ ಏನು ಬಂದಿರುತ್ತೆ, ಈಗ ಇಲ್ಲಿ ಬಿ ಏನಿದೆ, ಎಕ್ಸ್ ಸ್ಕ್ವೇರ್ನ ಎಕ್ಸ್ನ ಸಹಗುಣಕ -5/3 ಇದೆ. ಈ 5/3 ನಾನು ಪರಿಗಣಿಸ್ತೇನೆ. ಈ 5/3ರ ಅರ್ಧ, 5/3ರ ಅರ್ಧ ಅಂದರೆ ಹಾಫ್ ಆಫ್ 5/3 ಹೇಗೆ ಕಂಡುಹಿಡಿಯೋದು? 5/3ಕ್ಕೆ 1/2ರಿಂದ ಗುಣಿಸಿಬಿಟ್ರೆ ಆಯಿತು. 1/2ರಿಂದ ಗುಣಿಸಿದರೆ ನನಗೆ 5 1 5, 3 2 6 ಆಗುತ್ತೆ. ಹಾಗೆ ಗುಣಿಸಿ ಇಡಬೇಕು ಅದನ್ನು. 5/6 ಆಯಿತು. ಮುಂದುವರೆದು ಇದು ಒಂದಾಯಿತು. ನಂತರದಲ್ಲಿ ಮುಂದುವರೆದು ಏನು ಮಾಡಬೇಕು? ಈ 5/6ರ ವರ್ಗ, the square of 5/6, 5/6ನ square ಬೇಕೀಗ ನನಗೆ. ಹಾಗಾಗಿ 5/6ರ ವರ್ಗ ಅಂದರೆ 5/6 ಹೋಲ್ ಸ್ಕ್ವೇರ್. ಈಗ 5/6 ಹೋಲ್ ಸ್ಕ್ವೇರನ್ನು ಸಿಕ್ತು. ಇದನ್ನು ನಾವು ಇದರ left hand side right hand side ಎರಡಕ್ಕೂ ಸಹ ಕೂಡು ಬಿಡ್ತೇನೆ. ನೋಡಿ ಗಮನಿಸಿ, ಫಸ್ಟ್ ಏನು ಮಾಡಿದೆ, 5/3 ಏನಿತ್ತು ಅದಕ್ಕೆ ಅದರ ಅರ್ಧ ಮಾಡಿದೆ, ಅಂದರೆ ಅರ್ಧದಿಂದ ಗುಣಿಸಿದಾಗ ನನಗೆ 5/6 ಸಿಕ್ಕಿದೆ. ಈ 5/6 ಸಿಕ್ಕಿರೋದ್ರಿಂದ ನಾನು ವರ್ಗ ಮಾಡಿದ್ದೇನೆ ಅಷ್ಟೇ, ಸ್ಕ್ವೇರ್ ಮಾಡಿದ್ದೇನೆ. 5/6 ಹೋಲ್ ಸ್ಕ್ವೇರ್ ಇದು. ಈಗ ಆ 5/6 ಹೋಲ್ ಸ್ಕ್ವೇರ್ನ ಈ ಸಮೀಕರಣಕ್ಕೆ ಲೆಫ್ಟ್ ಹ್ಯಾಂಡ್ ಸೈಡ್ ಮತ್ತು ರೈಟ್ ಹ್ಯಾಂಡ್ ಸೈಡ್ ಕೂಡಿದಾಗ ಈ ಸಮೀಕರಣಕ್ಕೆ ಏನೂ ತೊಂದರೆ ಆಗೋಲ್ಲ, ಯಾವುದೇ ದೋಷ ಆಗೋದಿಲ್ಲ. ಹಾಗಾಗಿ ಎಕ್ಸ್ ಸ್ಕ್ವೇರ್ ಮೈನಸ್ 5/3 ಎಕ್ಸ್ Plus 5/6 whole square is equal to minus 2/3 plus 5/6 whole square ಆಗೋದನ್ನು ನೋಡ್ತೀವಿ. ಈಗ ಲೆಫ್ಟ್ ಹ್ಯಾಂಡ್ ಸೈಡ್ ನೋಡೋಣ. ಈ ಲೆಫ್ಟ್ ಹ್ಯಾಂಡ್ ಸೈಡ್ ಯಾವ ಥರ ಇದೆ ಅಂದರೆ ನಾನು ಹೇಗೆ ಬರ್ಕೊತೀನಿ ಇದನ್ನು ಅಂದರೆ a square plus b square minus 2ab ರೂಪದಲ್ಲಿದೆ ಇದು. ನೋಡಿ ಗಮನಿಸಿ, ಇದನ್ನು ಎಕ್ಸ್ ಮೈನಸ್ 5/6 ಹೋಲ್ ಸ್ಕ್ವೇರ್ ಅಂತ ಕಣ್ಣು ಮುಚ್ಕೊಂಡು ಬರಿಬೋದು. ಏನಾಗಿರುತ್ತೆ ಇಲ್ಲಿ ಅಂದರೆ ಇದನ್ನು ವಿಸ್ತರಿಸಿ ಬರೆದ್ರಿ ಅಂದರೆ, ನೀವು ವಿಸ್ತರಿಸಿ ಬರೆದ್ರೆ ಸಪೋಸ್ ಏನಾಗುತ್ತೆ ಅಂದರೆ a minus b whole square ಸೂತ್ರ ಏನು? A minus b whole square ನಿತ್ಯ ಸಮೀಕರಣ ವಿಸ್ತರಿಸಿ ಬರೆದಾಗ a square plus b square minus 2ab ಆಗೋದನ್ನು ನೋಡ್ಬೋದು. ಅದೇ ರೀತಿ ಇಲ್ಲಿ ಎಕ್ಸ್ ಮೈನಸ್ 5/6 ಹೋಲ್ ಸ್ಕ್ವೇರ್ನ ನಾನು ಬರೆದಾಗ ಒಂದು ನಮಗೆ ತೃಪ್ತಿ ಆಗಲಿಕ್ಕಾಗಿ ಇದನ್ನು ಮಾಡ್ತಾ ಇದ್ದೇನೆ. X square plus b square ಅಂದರೆ 5/6 ಹೋಲ್ ಸ್ಕ್ವೇರ್ ಮೈನಸ್ 2 a ಅಂದರೆ ಅದೇ ಎಕ್ಸ್, ಬಿ ಅಂದರೆ 5/6. ಈಗ ಇಲ್ಲಿ ಗಮನಿಸಿದರೆ ಎಕ್ಸ್ ಸ್ಕ್ವೇರ್ ಇದೆ ಪ್ಲಸ್ 5/6 ಹೋಲ್ ಸ್ಕ್ವೇರ್ ಆಯಿತು, ಮೈನಸ್ ಎರಡೊಂದಲೇ ಎರಡು ಮೂರಲೇ ಆರು ಅಂದರೆ ಇದು 5/3 ಎಕ್ಸ್ ಆಗೋದನ್ನು ನೋಡ್ಬೋದು. ಇದನ್ನು ಮತ್ತು ಇದನ್ನು ಗಮನಿಸಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ 5/6 whole square minus 5/3 x, ಅದರ ಬದಲು ಏನಂತ ಬರಿಬೋದು? ಎಕ್ಸ್ ಮೈನಸ್ 5/6 ಹೋಲ್ ಸ್ಕ್ವೇರ್ ಬರೆದಿದೆ. ಈಗ ಅಂಶದಲ್ಲಿ ನಾವು ಸುಲಭಗೊಳಿಸ್ಕೋಬೇಕು, ಬಲಗಡೆ ನಾವು ಸುಲಭಗೊಳಿಸ್ಕೋಬೇಕು. ಮೈನಸ್ 2/3 ಪ್ಲಸ್ ಈ 5/6 ಹೋಲ್ ಸ್ಕ್ವೇರ್ ಅಂದ್ರೇನು? 5 ಸ್ಕ್ವೇರ್ ಡಿವೈಡೆಡ್ ಬೈ 6 ಸ್ಕ್ವೇರ್. ಘಾತಾಂಕಗಳ ನಿಯಮ ಪ್ರಕಾರ 5 ಸ್ಕ್ವೇರ್ 6 ಸ್ಕ್ವೇರ್ನ ಕೊಡ್ತಿದ್ದೀನಿ. ಇನ್ನು ಇದನ್ನು ಸುಲಭಗೊಳಿಸ್ಕೊಂತ ಹೋಗೋಣ. ಇನ್ನು ಎಕ್ಸ್ ಮೈನಸ್ 5/6 whole square is equal to minus 2/3 plus 5 square ಅಂದರೆ 25 ಡಿವೈಡೆಡ್ ಬೈ 6 ಸ್ಕ್ವೇರ್ ಅಂದರೆ 36 ಆಗಿದೆ. ಈಗ ನಾವು ಮುಂದುವರೆದು ಮಾಡೋಣ. ಎಕ್ಸ್ ಮೈನಸ್ 5/6 whole square is equal to, ಇದನ್ನು ಸುಲಭಗೊಳಿಸ್ಕೊಂಡ್ಬಿಡೋಣ. ಫಸ್ಟು ಛೇದವನ್ನು ನಾನು ಗುಣಿಸ್ತೀನಿ, ಆನಂತರ ಓರೆ ಗುಣಾಕಾರವನ್ನು ಮಾಡ್ತೀನಿ. 36 ಮೂರ್ಲೆ 36 ಮೂರ್ಲೆ ಏನಾಗುತ್ತೆ? 6 ಮೂರ್ಲೆ 18ಗೆ 8 ದಶಕ 1, 3 ಮೂರ್ಲೆ 9 1 10, 36 ಮೂರ್ಲೆ 108 ಆಗತ್ತೆ. ನಂತರ ಓರೆ ಗುಣಾಕಾರ ಮಾಡೋಣ. 36 ಎರಡ್ಲೆ ಏನು? 36 ಎರಡ್ಲೆ 6 ಎರಡ್ಲೆ 12ಕ್ಕೆ 2 ದಶಕ 1, 3 ಎರಡ್ಲೆ 6 1 7. 36 ಇಂಟು ಮೈನಸ್ 2 ಇರೋದ್ರಿಂದ ಮೈನಸ್ 72 ಬಂತು.
ಈಗ ನೆಕ್ಸ್ಟ್ ಈಗ ಗುಣಿಸೋಣ. 25 ಮೂರಲೆ 25 ಎರಡೇ 50, 25 ಮೂರಲೆ 75 ಪ್ಲಸ್ 75 ಆಗೋದನ್ನು ನೋಡ್ಬೋದು. ಈಗ ನಾನು ಇದನ್ನು ಸುಲಭಗೊಳಿಸ್ತೀನಿ. X minus 5/6 whole square is equal to, ಇಲ್ಲಿ ಒಂದು ಮೈನಸ್ ಒಂದು ಪ್ಲಸ್ ಇರೋದ್ರಿಂದ ಕಳಿಬೇಕು. 75ರಲ್ಲಿ 72ನ್ನು ಕಳೆದಾಗ 3 ಬರುತ್ತೆ, ಡಿವೈಡೆಡ್ ಬೈ 108. ಇದನ್ನು ನಾವು ಸುಲಭಗೊಳಿಸೋಣ, ಭಾಗಿಸೋಣ. 5/6 whole square is equal to 3 1 3, 3 ಮೂರಲೆ 9 ಆಯಿತು, ಇಲ್ಲಿ 1 ಉಳಿತು, 18 ಉಳಿತು. 3 ಮಗ್ಗಿನಲ್ಲಿ 3 5 15, 3 6 18 ಆಗೋದನ್ನು ಗಮನಿಸ್ಬೋದು. ಹಾಗಾಗಿ ಇಲ್ಲಿ ನಾನು 1/36 ಅಂತ ಬರೀತೇನೆ. 1 ಡಿವೈಡೆಡ್ ಬೈ 36. ಈಗ ಮುಂದುವರೆದು ಏನು ಮಾಡಬೇಕಂದ್ರೆ ಎಕ್ಸ್ ಮೈನಸ್ 5/6ನ ಹಾಗೆ ಇಟ್ಟು ಈ ವರ್ಗ ಇದೆ, ಅದನ್ನು ನಾನು ವರ್ಗಮೂಲ ಕೊಟ್ಟಾಗ ವರ್ಗಮೂಲ ಆಗುತ್ತೆ. ಹೇಗೆ? ಪ್ಲಸ್ ಆರ್ ಮೈನಸ್ 1/36 ಆಗುತ್ತೆ. ಈ 1/36 ಅಂದರೆ ಏನು? ಅದ್ರ ಬೆಲೆ ಪ್ಲಸ್ ಅಥವಾ ಮೈನಸ್ ಒಂದರ ವರ್ಗಮೂಲ 1, 36ರ ವರ್ಗಮೂಲ 6 ಆಗಿರುತ್ತೆ. ಹಾಗಾಗಿ ಎಕ್ಸ್ ಮೈನಸ್ 5/6 is equal to plus ಅಥವಾ ಮೈನಸ್ 1/6 ಆಗಿದೆ. ಈಗ ನಾನು ಇದನ್ನು ಸುಲಭಗೊಳಿಸ್ಕೊಂಡ್ರೆ x minus 5/6 is equal to plus 1/6 ಅಂತ ಒಂದು, ಇನ್ನೊಂದು x minus 5/6 is equal to minus 1/6 ಅಂತ ಇನ್ನೊಂದು ಆಗುತ್ತೆ. ಈಗ ಇದನ್ನು ಎಕ್ಸ್ is equal to ಅಂತ ಬರೆದು ಮೈನಸ್ 5/6 ಈಕ್ವಲ್ಸಿಂದ ಆಚೆ ಹಾಕಿದರೆ ಪ್ಲಸ್ 5/6 ಪ್ಲಸ್ 1/6 ಉಳಿತು. ಈಗ ನೋಡಿ, ಛೇದದಲ್ಲಿ ಸೇಮ್ 6 ಇರೋದ್ರಿಂದಾಗಿ ಅಂಶದನ್ನೇ 5 ಪ್ಲಸ್ 1 ಬರ್ಕೊತೀನಿ. 5 ಪ್ಲಸ್ 1 ಅಂದರೆ 6 ಆಗುತ್ತೆ. 6 1 6, 6 1 6 ಅಂದರೆ ಎಕ್ಸ್ is equal to ಏನಾಯಿತು? ಬೆಲೆ 1 ಆಯಿತು. ಈಗ ಇಲ್ಲಿ ನೋಡಿದಾಗ x is equal to minus 5/6 plus 5/6 ಆಯಿತು. ಮೈನಸ್ 1/6 ಹಾಗೆ ಇಟ್ಟಾಗ ಇಲ್ಲಿ ಛೇದದಲ್ಲಿ 6ನ್ನು ಹಾಗೆ ಬರೀತೀನಿ. 5 ಮೈನಸ್ 1 ಅಂದರೆ 4. ಆ 4ನ್ನು ನಾವು ಸುಲಭಗೊಳಿಸಿದಾಗ 2 2 4, 2 3 6 ಉಳಿತು. ಅಂದರೆ ಎಕ್ಸ್ನ ಬೆಲೆ ಏನು ಬಂತು ಅಂದರೆ 1 1 ಬಂದಿದೆ, ಮತ್ತಿನ್ನೊಂದು 2/3 ಬಂದಿರೋದನ್ನು ನಾವು ಗಮನಿಸ್ಬೋದು. 2/3, 2 2 4, 2 3 6. ಹಾಗಾಗಿ ಇದಕ್ಕೆ ಉತ್ತರ ಏನಪ್ಪ ಮೂಲಗಳು ಅಂದರೆ x is equal to 1, x is equal to 2/3 ಆಗಿರೋದನ್ನು ಗಮನಿಸ್ತಾ ಇದ್ದೀವಿ. ಈ ಮೂಲಕ ಒಂದು ಲೆಕ್ಕವನ್ನು ನಾವು ಮಾಡಿದ್ದೇವೆ, ವರ್ಗಪೂರ್ಣಗೊಳಿಸುವ ವಿಧಾನದಿಂದ ಮಾಡಿದ್ದೇವೆ. ಈ ಮೆಥಡು ಒಂದು ಸ್ವಲ್ಪ ಉದ್ದನೆಯ ಮೆಥಡ್ ಆಗಿರೋದ್ರಿಂದ ಹಂತಗಳನ್ನು ನಾವು ಸರಿಯಾಗಿ ನೆನ್ಪಿಟ್ಕೊಳ್ಳೋಣ. ಆ ಉದ್ದೇಶಕ್ಕೆ ಈ ಥರದ ಇನ್ನೊಂದೆರಡು ಲೆಕ್ಕಗಳನ್ನು ಸಹ ನಾವೀಗ ಬಿಡಿಸೋಣ. ವಿದ್ಯಾರ್ಥಿಗಳೇ, ಜೊತೆಯಲ್ಲೇ ಅನುಸರಿಸಿದರೆ ಈ ಒಂದು ವಿಧಾನ ಸುಲಭವಾಗಿ ನೀವು ಮಾಡಬಹುದು ಅಂತ ನಾನು ಭಾವಿಸ್ತೇನೆ. ಈಗ ಎರಡನೇ ಲೆಕ್ಕಕ್ಕೆ ನಾವು ಹೋಗೋಣ.
ಈಗ ಎರಡನೇ ಲೆಕ್ಕವನ್ನು ನೋಡೋಣ. ಆ ಎರಡನೇ ಲೆಕ್ಕ ಈ ರೀತಿ ಇದೆ: x² minus 3x plus 1 is equal to 0. ಈಗ ನಾನು x² minus 3x is equal to ಈ ಸಿ ವ್ಯಾಲ್ಯೂ ಇರುತ್ತೆ, ಅದನ್ನು ಆ ಕಡೆ ಕಳಿಸ್ತೀನಿ, -1 ಆಯಿತು. ನಮಗೆ ಯಾವಾಗಲೂ ಏನು ಬೇಕಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಾಗಿರಬೇಕು. ಹಾಗಾಗಿ ಇದು ಆಲ್ರೆಡಿ ಒಂದಾಗಿದೆ. ಇಲ್ಲ ಅಂದರೆ ನಾವು ಇಲ್ಲಿ ಎಷ್ಟಿತ್ತು ಅದರಿಂದ ಭಾಗಿಸ್ತಾ ಇದ್ವಿ. ಆಲ್ರೆಡಿ ಇಲ್ಲಿ ಒಂದೇ ಸಿಕ್ಕಿರೋದ್ರಿಂದ ಭಾಗಿಸೋ ಅಗತ್ಯ ಇಲ್ಲ. ಇದನ್ನು ನಾನು ಇಷ್ಟು ಬರ್ಕೊತೀನಿ, x² minus 3x is equal to -1. ಈಗ ಈ ಬೆಲೆ ಏನಿದೆ, ಈ ಬೆಲೆಯನ್ನು ನಾನು ಅದರ ಅರ್ಧ ಬರ್ಕೋಬೇಕು. ಮೂರರ ಅರ್ಧ ಏನು? ಅದಕ್ಕೆ ಅರ್ಧದಿಂದ ಗುಣಿಸ್ಬಿಟ್ರೆ ಆಯಿತು. 1/2ರಿಂದ ಗುಣಿಸಿದರೆ ಮೂರಲ್ಲೇ ಮೂರು ಡಿವೈಡೆಡ್ ಬೈ ಎರಡು ಆಯಿತು. ಮತ್ತು ಅದನ್ನು 1.5 ಅಂತ ಬರ್ಕೋಬಾರ್ದು, 1.5 ಅಂತ ಬರ್ಕೋಬಾರ್ದು, ಅದನ್ನು 3 ಡಿವೈಡೆಡ್ ಬೈ 2 ಅಂತಲೇ ಇಟ್ಕೋಬೇಕು. ಅದರ ನಂತರದಲ್ಲಿ ಇದು ಒಂದಾಯಿತು. ನೆಕ್ಸ್ಟ್ ಏನು ಮಾಡಬೇಕು? ಇದರ ವರ್ಗ 3/2ರ ಸ್ಕ್ವೇರ್ ಏನು ಅಂದರೆ 3/2ರ ಸ್ಕ್ವೇರ್ 3/2 ಹೋಲ್ ಸ್ಕ್ವೇರ್. ಆ 3/2 ಹೋಲ್ ಸ್ಕ್ವೇರ್ನ LHS RHS ಎರಡರಲ್ಲೂ ಸಹ ಕೊಟ್ಟು ಬಿಡಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ 3x plus 3/2 whole square is equal to -1 plus 3/2 whole square ಆಯಿತು. ಆಗಲೇ ಹೇಳಿದೆ, ಈ ಥರ ಬರೆದಾಗ ಇದು ಸಹಜವಾಗಿ a plus b whole square ಅಥವಾ a minus b whole square ರೂಪಕ್ಕೆ ಬಂದೇ ಬಂದಿರುತ್ತೆ. ಹಾಗಾಗಿ ಇಲ್ಲಿ a square plus b square minus 3ab minus 2ab ಥರ ಇದೆ. ಹಾಗಾಗಿ ಇದನ್ನು ಎಕ್ಸ್ ಮೈನಸ್, ಇಲ್ಲಿ ನೋಡಿ ಇದು ಗಮನಿಸಬೇಕು, a square plus b square minus 2ab ರೂಪದಲ್ಲಿರೋದ್ರಿಂದ a minus b whole square ರೂಪಕ್ಕೆ ಬರೀಬೇಕು. ಹಾಗಾಗಿ ಎಕ್ಸ್ ಮೈನಸ್ 3/2 ಹೋಲ್ ಸ್ಕ್ವೇರ್ ಇದಾಗ್ಬಿಡುತ್ತೆ LHS. RHS ಏನಾಗುತ್ತೆ? -1 ಪ್ಲಸ್ 3 ಸ್ಕ್ವೇರ್ ಅಂದರೆ 9 ಡಿವೈಡ್ ಬೈ 2 ಸ್ಕ್ವೇರ್ ಅಂದರೆ 4. ಘಾತಾಂಕಗಳ ನಿಯಮ ಪ್ರಕಾರ, ಲಾಸ್ ಆಫ್ ಇಂಡಿಸಸ್ ಪ್ರಕಾರ ಇದಕ್ಕೂ ಅಂಶಕ್ಕೂ ಸ್ಕ್ವೇರ್ ಕೊಡಬೇಕು, ಛೇದಕ್ಕೂ ಸ್ಕ್ವೇರ್ ಕೊಡಬೇಕು. 9 ಡಿವೈಡೆಡ್ ಬೈ 4 ಆಯಿತು. ಈಗ ಅದನ್ನು ಸುಲಭಗೊಳಿಸ್ಕೊಳ್ಳೋಣ. ಹಾಗಾಗಿ ಇದನ್ನು ಹಾಗೆ ಬರೀತೀನಿ. ಇನ್ನೊಂದು ಸ್ಟೆಪ್ಪು, ಎಕ್ಸ್ ಮೈನಸ್ 3/2 whole square is equal to, ಈಗ ನೋಡೋಣ, -1ರ ಛೇದದಲ್ಲಿ ಒಂದಿದೆ. ಈಗ ಓರೆ ಗುಣಾಕಾರ, ನಾಲ್ಕೊಂದಲೇ ನಾಲ್ಕನ್ನು ಗುಣಿಸ್ಕೊಂಡು ಓರೆ ಗುಣಾಕಾರ ಮಾಡಿಬಿಡೋಣ. ನಾಲ್ಕೊಂದಲೇ -4 ಪ್ಲಸ್ ಒಂಬತ್ತೊಂದಲೇ ಒಂಬತ್ತು. ಇದೇನು ಬಂದಿದೆ ಸುಲಭಗೊಳಿಸಿದಾಗ? 4 ಛೇದದಲ್ಲಿ 4 ಇದೆ, ಮೈನಸ್ಸು ಪ್ಲಸ್ ಕಳಿಬೇಕು. 9ರಲ್ಲಿ 4ನ್ನು ಕಳೆದಾಗ 5, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್. ಈಗ ಎಕ್ಸ್ ಮೈನಸ್ 3/2 whole square is equal to 5/4 ಆಯಿತು. ಈಗ ಎಕ್ಸ್ ಮೈನಸ್ 3/2 ಅಷ್ಟಕ್ಕೆ ಇಟ್ಕೊಂಡ್ರೆ ಏನಾಗುತ್ತೆ? ಇದು ಸ್ಕ್ವೇರ್ ಇದ್ದಿದ್ದು plus or minus square root ಆಗುತ್ತೆ. 5 ಡಿವೈಡೆಡ್ ಬೈ 4 ಪರಿವರ್ತನೆ ಆಯಿತು. ಈಗ ಐದರ ವರ್ಗಮೂಲ ಪರಿಪೂರ್ಣ ಇಲ್ಲ, ಹಾಗಾಗಿ ಐದರನ್ನು √5 ಅಂತಲೇ ಬರ್ಕೊತೀನಿ. ನಾಲ್ಕರ ವರ್ಗಮೂಲ ಎರಡಾಗತ್ತೆ. ಹಾಗೆ ಅದನ್ನು ಬರೆದಾಗ x minus 3/2 is equal to plus or minus √5 divided by ಎರಡಾಗಿ ಬರಿತೀನಿ. √4 ಅಂದರೆ ಎರಡಾಗಿರುತ್ತೆ. ಈಗ ಇದನ್ನು ಈ ಹಂತದಲ್ಲಿ ಬರೆಯೋಣ. ಮತ್ತೆ x minus 3/2 is equal to plus or minus √5 divided by 2 ಆಗಿದೆ. ಈ ಸ್ಟೆಪ್ನ ಇಲ್ಲಿ ಬರೆದಿದ್ದೀನಿ. ಈಗ ಸುಲಭಗೊಳಿಸ್ಕೊಳ್ಳೋಣ. X minus 3/2 is equal to 1 √5 plus 2 ಅಂತ ಒಂದು ಉತ್ತರ. ಇನ್ನೊಂದು x minus 3/2 is equal to minus √5 by 2 ಅಂತ ಮತ್ತೊಂದು. ಇದನ್ನು ಸುಲಭಗೊಳಿಸ್ಕೊಂತ ಹೋಗೋಣ, ನನಗೆ ಎರಡು ಉತ್ತರಗಳು ಸಿಗತ್ತೆ. X is equal to minus 3/2ನ ಆ ಕಡೆ ಸ್ಥಳಾಂತರಗೊಳಿಸಿದಾಗ ಮೈನಸ್ 3/2 ಏನಾಗೋಯ್ತು, ಪ್ಲಸ್ 3/2 ಆಯಿತು. ಇಲ್ಲಿ ಪ್ಲಸ್ √5/2 ಹಾಗೆಯೇ ಇದೆ. ಈಗ ಛೇದದಲ್ಲಿ ಸೇಮ್ ಇದ್ದಾಗ ಆ ಎರಡು ಹಾಗೆ ಬರಿತೀರಿ, ಅಂಶದಲ್ಲಿ ಅದನ್ನು ಕೂಡ್ತೀರಿ. 3 ಪ್ಲಸ್ √5 ಹಾಗೆ ಉಳಿತು. ಇಲ್ಲಿ ಯಾವುದೇ ರೀತಿ ಭಾಗಿಸ್ಲಿಕ್ಕೆ ಬರೋಗಿದ್ರೂ ಭಾಗಿಸಬಾರದು, ಹಾಗಾಗಿ ಉತ್ತರ ಇಷ್ಟೇ ಆಗಿರುತ್ತೆ. X is equal to 3 plus √5 by 2 ಆಯಿತು. ಈಗ ಇಲ್ಲಿ ನಿರ್ವಹಿಸೋಣ. X is equal to minus 3/2ನ್ನು ಆ ಕಡೆ ಟ್ರಾನ್ಸ್ಪೊಸಿಷನ್ ಮಾಡಿದಾಗ 3/2 ಆಗತ್ತೆ. ಇನ್ನು ಮೈನಸ್ √5/2ನ ಹಾಗೆ ಇಟ್ಕೋತೀನಿ. ಇಲ್ಲಿ ಛೇದದಲ್ಲಿ ಸೇಮ್ ಇರೋದ್ರಿಂದ ಅಂಶವನ್ನು ಚಿಹ್ನೆ ಆಧಾರದಲ್ಲಿ ಕೂಡೋದಿದ್ರೆ ಕೂಡೋದು, ಕಳೆಯೋದಿದ್ರೆ ಕಳೆಯೋದು ಮಾಡಿದಾಗ 3 ಮೈನಸ್ √5 ಬರೀತೇನೆ. ಈಗ ಸಹ ಮುಂದೆ ಏನು ಸುಲಭ ಮಾಡಲಿಕ್ಕೆ ಆಗೋದಿಲ್ಲ, ಇದನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಸೊ ಈ ಒಂದು ಲೆಕ್ಕ x² minus 3x plus 1 is equal to 0 ಏನಿದೆ, ಆ ಲೆಕ್ಕವನ್ನು ನಾವು ವರ್ಗಪೂರ್ಣಗೊಳಿಸುವ ವಿಧಾನದಿಂದ ಮಾಡಿದಾಗ ಎರಡು ಮೂಲಗಳು ಬಂದಿದೆ. ಎಕ್ಸ್ ಪ್ಲಸ್ √5/2, 3 ಪ್ಲಸ್ √5/2 ಮತ್ತು 3 ಮೈನಸ್ √5/2 ಆಗಿದೆ. ಈಗ ನಾವು ಇನ್ನೊಂದು ಲೆಕ್ಕವನ್ನು ಮಾಡೋದ್ರ ಮುಖಾಂತರ ಇನ್ನೊಂದಿಷ್ಟು ನಾವು ಇದರೆಲ್ಲ ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋಣ. ಮೂರನೇ ಲೆಕ್ಕ. ಈಗ ಮೂರನೇ ಲೆಕ್ಕವನ್ನು ಮಾಡಿ ನಾವು ಇನ್ನೊಂದು ಸ್ವಲ್ಪ ಹೆಚ್ಚು ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಈಗ ಈ ಲೆಕ್ಕ 4x² minus 20x plus 9 ಅನ್ನೋದು ax² plus bx plus c ರೂಪದಲ್ಲಿ ಇರೋದನ್ನು ಗಮನಿಸಬಹುದು. ಈಗ ನಾವು ಏನು ಮಾಡಬೇಕು, ಎ ಬೆಲೆ ಯಾವಾಗಲೂ ಒಂದಾಗಿರಬೇಕು. ಮೊದಲನೇ ಲೆಕ್ಕದಲ್ಲಿ ಹಾಗೆ ಇತ್ತು, ಎರಡನೇ ಲೆಕ್ಕದಲ್ಲಿ ಎ ಬೆಲೆ ಒಂದಾಗೇ ಇತ್ತು. ಮೊದಲನೇ ಲೆಕ್ಕದಲ್ಲಿ ಎ ಬೆಲೆ ಒಂದಾಗಿ ನಾವು ಪರಿವರ್ತನೆ ಮಾಡ್ಕೊಂಡಿದ್ವಿ, ಎರಡನೇ ಲೆಕ್ಕದಲ್ಲಿ ಎ ಬೆಲೆ ಅವರೇ ಒಂದು ಕೊಟ್ಟಿದ್ರು. ಈಗ ಮೊದಲನೇ ಲೆಕ್ಕ ಎ ಬೆಲೆ 4 ಇದೆ, ನಾವೀಗ ಅದನ್ನು 1 ಮಾಡ್ಕೋಬೇಕು. ಹಾಗಾಗಿ ಇದನ್ನು ನಾನು ಮೊದಲನೇದಾಗಿ 4x² minus 20x plus 9 ಆಚೆ ಹೋದರೆ ಮೈನಸ್ 9 ಆಗುತ್ತೆ. ಇದನ್ನೆಲ್ಲದನ್ನು ನಾನು 4ರಿಂದ ಭಾಗಿಸ್ತೇನೆ.
ಈಗ 4 4 ಕ್ಯಾನ್ಸಲ್ ಆಯಿತು. ಎಕ್ಸ್ ಸ್ಕ್ವಯರ್ ಮೈನಸ್ 20/4ನ್ನೇ ಹಾಗೆ ಬರ್ಕೋಬೇಕು. ಇದನ್ನು ಮತ್ತೆ ಹೊಡಿಲಿಕ್ಕೆ ಬರುತ್ತೆ. ಎರಡೆರಡಲೇ ನಾಲ್ಕು, ಎರಡೈದಲೇ ಅಥವಾ ಎರಡು ಹತ್ತಲೇ 20 ಈ ಥರ ಹೊಡಿಬೋದು, ಆದರೆ ಹೊಡಿಬಾರ್ದು. ನಾಲ್ಕೊಂದಲೇ ನಾಲ್ಕೈದಲೇ 20 ಹೊಡಿಬೋದು, ಆದರೆ ಹೊಡಿಬಾರ್ದು. ಇದನ್ನು ಹಾಗೆ ಬರ್ಕೋಬೇಕು. 20/4 ಎಕ್ಸ್ is equal to minus 9/4 ಬರೀತೀನಿ. ಈಗ ಈ 20/4 ತೆಗೆದುಕೊಂಡು ಇದರ ಅರ್ಧವನ್ನು ಕಂಡುಹಿಡಿಯಬೇಕು. ಇದರ ಹಾಫ್ ಏನಾಗುತ್ತೆ ಅಂದರೆ ಅದನ್ನು ಅರ್ಧದಿಂದ ಗುಣಿಸಿದ್ರೆ ಆಯಿತು. ಏನಾಯಿತು ಮತ್ತೆ 21ಲೆ 20 ಡಿವೈಡೆಡ್ ಬೈ ನಾಲ್ಕೆರಡಲೆ ಎಂಟಾಯಿತು. ಇಲ್ಲೂ ಸಹ ಏನು ಪ್ರಿಕಾಷನ್ ತಗೋಬೇಕು ಅಂದರೆ ಹಿಂಗೆ ಎರಡೆರಡಲೆ ಎರಡು ಹತ್ತಲೆ 20 ಅಂತ ಹೊಡಿಬಾರ್ದು, 20/8 ಅಂತಲೇ ಹೇಳಬೇಕು. ಈಗ 20/8ರ ವರ್ಗ, 20/8ರ ವರ್ಗ ಅಂದರೆ 20/8 ಹೋಲ್ ಸ್ಕ್ವೇರ್ ಆಯಿತು. ಈಗ ಆ 20/8 ಹೋಲ್ ಸ್ಕ್ವೇರ್ನ LHS RHS ಇಬ್ಬರಿಗೂ ಕೂಡ್ಬಿಡೋಣ. ಈಗ ಎಕ್ಸ್ ಸ್ಕ್ವೇರ್ ಮೈನಸ್ 20/4 into X plus 20/8 whole square, ಅದನ್ನೇ ಮೈನಸ್ 9/4 ಪ್ಲಸ್ 20/8 ಹೋಲ್ ಸ್ಕ್ವೇರ್ ಆಗಿ ಬರೆದಿದ್ದೇನೆ. ಈಗ ಇದನ್ನು ಎಕ್ಸ್ ಸ್ಕ್ವೇರ್ ಅಂದರೆ a square plus b square minus 2ab ರೂಪದಲ್ಲಿರೋದ್ರಿಂದ A ಅಂದರೆ ಎಕ್ಸ್ ಮೈನಸ್ ಬಿ ಅಂದರೆ 20/8 ಹೋಲ್ ಸ್ಕ್ವೇರ್ ಆಯಿತು. Is equal to ಈಗ ಇಲ್ಲಿ ಮೈನಸ್ 9/4 ಹಾಗೆ ಬರೆದಿದೆ, ಪ್ಲಸ್ 20 ಸ್ಕ್ವೇರ್ ಅಂದರೆ 400 ಆಗುತ್ತೆ, ಡಿವೈಡೆಡ್ ಬೈ 8 ಸ್ಕ್ವೇರ್ ಅಂದರೆ 64 ಆಗುತ್ತೆ. ಈಗ ಇಲ್ಲಿ ನಾವು ಸುಲಭ ಮಾಡ್ಕೋಬೋದು ಬೇಕಿದ್ರೆ, ಎರಡು ನಾಲ್ಕಲೆ ಎಂಟು, ಎರಡು ಐದಲೆ ಅಥವಾ ಎರಡು ಹತ್ತಲೆ 20 ಅಂತ ಹೊಡೆದು ಹಾಕ್ಬೋದು, ಅಥವಾ ಇದನ್ನು ಈಗ ಸುಲಭನೂ ಮಾಡ್ಕೋಬೋದು. ಈಗ ಇದನ್ನು ಎಕ್ಸ್ ಮೈನಸ್ 20/8 ಹೋಲ್ ಸ್ಕ್ವೇರ್ನ ಹಾಗೆ ಬರ್ಕೊತೀನಿ. ಇಲ್ಲಿ ಒಂದು ಸ್ವಲ್ಪ ಸುಲಭ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಮೈನಸ್ 9/4 ಹಾಗೆ ಇರುತ್ತೆ, ಇಲ್ಲಿ ಹೊಡೆದಾಕಿದ್ರೆ ಏನಾಗುತ್ತೆ, ಇದನ್ನು ಅತ್ಯಂತ ಸುಲಭ ರೂಪದಲ್ಲಿ ಬರ್ಕೊಂಡ್ರೆ ಎರಡು ಮೂರಲೆ ಆರು, ಎರಡೆರಡಲೆ ನಾಲ್ಕು, ಮತ್ತು ಎರಡು ಮಗ್ಗಿಲಿ ಹೊಡೆದ್ರೆ ಎರಡೆರಡಲೆ ನಾಲ್ಕು ಇನ್ನೂರಾಯಿತು, ಎರಡು ಇನ್ನೂರಲೆ ನಾನ್ನೂರಾಯಿತು. ಮತ್ತೆ ಎರಡರ ಮಗ್ಗಿಲೆ ಹೊಡೆಯೋಣ, ಎರಡು ಒಂದಲೇ ಎರಡು, ಎರಡು ಆರಲೆ 12, ಇದು ಎರಡಲ್ಲಿ ಹೊಡೆದಾಗ 100 ಆಗುತ್ತೆ. ಮತ್ತೆ ಎರಡರ ಮಗ್ಗಿಲಿ ಹೊಡೆದಾಗ ಎರಡು ಎಂಟಲೆ 16, ಎರಡು ಐವತ್ತಲೇ ಆಯಿತು, 50/8 ಆಯಿತು. ಮತ್ತೆ ಹೊಡಿಬೋದು, ಎರಡು ನಾಲ್ಕಲೆ ಎಂಟು, ಎರಡು ಇಪ್ಪತ್ತೈದಲೇ. ಸೊ ಅದೇನಾಗೋಯ್ತು, 64, 400 ಡಿವೈಡೆಡ್ ಬೈ 64, 25/4 ಆಗಿರೋದನ್ನು ಗಮನಿಸ್ತಾ ಇದ್ದೀವಿ. ಹೀಗೆ ನಮಗೆ ನೇರವಾಗಿ ದೊಡ್ಡ ಅಂಕೆಗಳು ಅಂತ ನಾವು ಹೊಡಿಲಿಕ್ಕೆ ಸಾಧ್ಯ ಆದರೆ ದೊಡ್ಡ ಸಂಖ್ಯೆಗಳಿಂದಲೂ ಹೊಡಿಬೋದು. ನಾನು ಸರಳವಾಗಿ ಹೊಡ್ಕೊತ ಹೋಗಿದ್ದೀನಿ, ಅದು 25/4 ಆಗಿದೆ. ಸೊ ಇದನ್ನು ಪ್ಲಸ್ 25/4 ಅಂತ ಬರ್ಕೋತೇನೆ. ಈಗ ನಾನು ಇಲ್ಲಿ ಮುಂದುವರೆದು ಇಲ್ಲಿ ಬಿಡಿಸ್ತೀನಿ.
X minus 20/8 whole square is equal to, ಇಲ್ಲಿ ನೋಡಿ ಛೇದ ಸೇಮ್ ಇರೋದನ್ನು ಗಮನಿಸ್ಬೋದು. ಛೇದ ಸೇಮ್ ಇದ್ದಾಗ 4ನ್ನು ಹಾಗೆ ಬರ್ಕೊಂತೀನಿ, ಇನ್ನು ಅಂಶದಲ್ಲಿ ಇರುವಂತೆ -9 ಪ್ಲಸ್ 25ನ್ನು ಹಾಗೆ ಬರೀತೀನಿ. ಈಗ ಇಲ್ಲಿ x minus 20/8 whole square is equal to, ಈಗ ಇಲ್ಲಿ ಮೈನಸ್ ಪ್ಲಸ್ ಇದೆ, ಕಳಿಬೇಕು. 25ರಲ್ಲಿ 9ನ್ನು ಕಳೆದಾಗ ನಮಗೆ 16 ಬರುತ್ತೆ. 16/4 ಆಯಿತು. ಈಗ ಇಲ್ಲಿ ಹೊಡೆಯೋಣ. 16/4 ಅಂದರೆ 4 ನಾಲ್ಕಲೇ 16, ಹೌದಲ್ವಾ? ಹಾಗಾಗಿ 4/1 ಆಯಿತು, ಅಂದರೆ ಏನಾಯಿತು? 4 ಆಯಿತು. ಇಲ್ಲಿ x minus 20/8 is equal to 4 ಬಂದಿದೆ, ಅದನ್ನು plus or minus square root 4 ಅಂತ ಬರಿಬೋದು. ಈಗ ಇಲ್ಲಿ ಎಕ್ಸ್ ಮೈನಸ್ 20/8ನ ಆಚೆ ಕಳಿಸಿದ್ರೆ ಪ್ಲಸ್ 20/8 ಆಯಿತು, ಪ್ಲಸ್ ಆರ್ ಮೈನಸ್ 4ರ ವರ್ಗಮೂಲ 2 ಆಯಿತು. ಇಲ್ಲಿ ಇನ್ನೂ ಭಾಗಿಸೋಣ ಇದನ್ನು. ಎಕ್ಸ್ is equal to 2 ನಾಲ್ಕಲೇ 8, 2 ಹತ್ತಲೇ 20, 10/4 ಪ್ಲಸ್ ಆರ್ ಮೈನಸ್ 2 ಆಗಿದೆ. ಇದು ಇನ್ನೂ ಸುಲಭಗೊಳಿಸ್ಕೊಳ್ಳೋಣ. 2 ಎರಡಲೇ 4, 2 ಐದಲೇ 10, ಪ್ಲಸ್ ಆರ್ ಮೈನಸ್ 2 ಆಯಿತು. ಈಗ ನಮಗೆ ಬೇಕಿರೋ ಎರಡು ಮೂಲಗಳು ಹೇಗಿರುತ್ತೆ ಅಂದರೆ ಎಕ್ಸ್ is equal to 5/2 plus 2 ಅಂತ ಒಂದು, ಇನ್ನೊಂದು ಎಕ್ಸ್ is equal to 5/2 minus 2 ಅಂತ ಮತ್ತೊಂದಿರುತ್ತೆ. ಇದನ್ನು ಸುಲಭಗೊಳಿಸ್ಕೊಂಡಾಗ ಎಕ್ಸ್ is equal to ನೋಡಿ ಎರಡರ ಕೆಳಗೆ ಛೇದ ಒಂದಿದೆ, ಹಾಗಾಗಿ ಛೇದ ಬೇರೆ ಬೇರೆ ಇರೋದ್ರಿಂದ ಎರಡೊಂದೇ ಎರಡು, ಹೊರಗುಣಕಾರ ಮಾಡೋದ್ರಿಂದ ಐದೊಂದೇ ಐದು ಪ್ಲಸ್ ಎರಡೆರಡೇ ನಾಲ್ಕು, ಉತ್ತರ ಏನು ಬರುತ್ತೆ ಅಂದರೆ 5 ಪ್ಲಸ್ 4 9/2 ಬಂತು. So x is equal to 9/2 ಅನ್ನೋದು ಒಂದು ಉತ್ತರ ಆಯಿತು. ಮತ್ತು ಇನ್ನೊಂದು ಏನಾಗುತ್ತೆ, ಎಕ್ಸ್ is equal to ಅದೇ ರೀತಿ ಬರೆದಾಗ ಎರಡೊಂದಲೇ ಎರಡು, ಐದೊಂದಲೇ ಐದು ಮೈನಸ್ ಎರಡೆರಡಲೇ ನಾಲ್ಕು. ಸೊ ಎಕ್ಸ್ is equal to ಐದರಲ್ಲಿ ನಾಲ್ಕು ಕಳೆದಾಗ ಒಂದಾಗತ್ತೆ, 1/2 ಆಗೋದನ್ನು ನೋಡ್ಬೋದು. ನೋಡಿ 1/2, ಒಂದು ಉತ್ತರ 9/2 ಆಗಿದೆ, ಮತ್ತೊಂದು ಉತ್ತರ 1/2 ಆಗಿದೆ. ಹಾಗಾಗಿ ಈ 4x² minus 20x plus 9 ಅನ್ನೋ ವರ್ಗ ಸಮೀಕರಣದ ಮೂಲಗಳು ಯಾವುದು ಅಂದರೆ 9/2 ಮತ್ತು 1/2. ಹೀಗೆ ನಾವು ವರ್ಗಪೂರ್ಣಗೊಳಿಸುವ ವಿಧಾನದ ಈ ಅಧ್ಯಾಯದಲ್ಲಿ ನಾವು 3 ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮಕ್ಕಳೇ, ಈ 3 ಲೆಕ್ಕಗಳನ್ನು ಅರ್ಥ ಮಾಡಿಕೊಂಡು ಇದೇ ರೀತಿಯ ಇನ್ನೊಂದಿಷ್ಟು ಲೆಕ್ಕಗಳನ್ನು ಮಾಡಿದರೆ ಈ ವಿಧಾನದಲ್ಲಿ ಯಾವುದೇ ಲೆಕ್ಕವನ್ನು ಕೊಟ್ಟರೂ ಸಹ ನೀವು ಸುಲಭವಾಗಿ ಮಾಡ್ಬೋದು ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.